ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಕಂಪ್ಲೀಟಾಗಿ ಡರ್ಮಿಸ್ ಲೆವೆಲ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಕೆಲವೊಂದು ಪ್ರಿಪ್ರೇಷನ್ಸ್ನ ಮಾಡಿಟ್ಟಿದ್ದೀನಿ. ಪ್ಲಸ್ ನೋಡಿ, ಈ ಥರ ಒಂದು ಬಾಲ್ ಥರ ಮಾಡಿಟ್ಕೊಳ್ಳಿ. ಇದು ಜಾಸ್ತಿ ಹೊತ್ತು ಹೊತ್ತು ಅಂದರೆ ಇನ್ the time ಇಟ್ಕೊಳ್ಳೋಕ್ಕಾಗಲ್ಲ. ನೋಡಿ, ಈ ಥರ ಒಂದು ಬಾಲ್. ಏನೇಮ ಈ ಬಾಲು ಅಂತ ಕೇಳ್ತಿದ್ದೀರಾ? ಎಸ್, ಈ ಬಾಲೇ ಜಾದು. ಯಾಕೆ ಅಂತ ನಾನು ವೀಡಿಯೋಲಿ ಎಂಡಲ್ಲಿ ಹೇಳ್ತೀನಿ ನಿಮಗೆ. ಇದು ಎರಡು ರೀತಿಯಾಗಿ ಉಪಯೋಗಿಸ್ಕೊಳ್ಬೋದು. ಯೆಟ್ ಅಗೇನ್ ಕಾಷಿಯಸ್ ಏನು ಅಂದರೆ ಜಾಸ್ತಿ ಹೊತ್ತು ಇಟ್ಕೊಳ್ಳೋಕ್ಕಿಲ್ಲ. ಆನ್ ಟೈಮಿಂಗ್ಸ್ ಜಾಸ್ತಿ ಹೊತ್ತು ಇಟ್ಕೊಳ್ಳೋಕ್ಕಿಲ್ಲ. ಯೂಸ್ ಮಾಡಿದ ತಕ್ಷಣ within ten to fifteen minutes ಒಳಗೆ ಯೂಸ್ ಮಾಡಿ ಥ್ರೋ ಮಾಡಬೇಕು. Okay, welcome to Hema Nagaraj Vlogs. ನಾನು ಹೇಮಾ. ಇನ್ನೂ ಏನು ಅಂತ ಅರ್ಥ ಆಗಲಿಲ್ವಾ ಈ ಬಾಲು? ಎಸ್, ಎಲ್ಲರ ಮನೇಲೂ ಯೂಸ್ ಮಾಡೋಂಥ ಈ ಪದಾರ್ಥ. ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಎಲ್ಲರೂ ಈ ರೆಮಿಡಿನ ಟ್ರೈ ಮಾಡಿ. ಎರಡು ವಿಷಯಕ್ಕೆ ಇದು ಯೂಸ್ ಆಗುತ್ತೆ. ಒಂದು ಪಿಗ್ಮೆಂಟೇಷನು ಯಾವುದೇ ಲೆವೆಲ್ ಆಗಿರ್ಬೋದು, dermis, spot, butterfly, ಎಪಿಡ epidermis, hyper pigmentation. Okay, challenge ಮಾಡಿ ಹೇಳ್ತೀನಿ, ಇದು ಪ್ರೂವನ್ನು. ಆಮೇಲೆ ಇನ್ನೊಂದಕ್ಕೆ ಅದೇನು ಅಂತ ಹೇಳ್ತೀನಿ. ನಿಮ್ಮ ಮನೇಲೆಲ್ಲ ಇರೋ ವಸ್ತುನೇ ಇದು. ಏನು ಅಂತ ಗೊತ್ತಿಲ್ಲದ್ರೆ ಡೆಫಿನೆಟಾಗಿ ಇವತ್ತಿನ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಓಕೆನಾ? ಹೊಸಬ್ರು ಯಾರು ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನಾನು ಒಂದು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಸುಮಾರು ಜನಕ್ಕೆ ವಾಸಿಯಾಗಿರೋ ಇದು ಈ ರೆಮಿಡಿ. ಓಕೆನಾ? ಸ್ಟಾರ್ಟಿಂಗಲ್ಲಿ ಈ ರೆಮಿಡಿನೇ ನಾನು ತೋರಿಸೋದೆ ಸುಮಾರು ಜನಕ್ಕೆ. ಓಕೆ, ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಏನು ಅಂತ ಹೇಳ್ತೀನಿ. ಪಿಗ್ಮೆಂಟೇಷನ್ನ ಫೋಕಸ್ ಮಾಡ್ತಿರ್ಬೇಕಾದ್ರೆ ಕೆಲವೊಂದು ನನಗೆ dark and dark circles under eye ಕೇಳ್ತಾಯಿದ್ರು. ಅದಕ್ಕೋಸ್ಕರನೇ ಈ ರಾಮಬಾಣ ಮಾಡಿರೋದು. ಓಕೆ, ಏದ್ರಿಂದ ಮಾಡಿದೆ ಹೇಮ ಅಂತೀರಾ? ಎಸ್, ಇವತ್ತಿನ ವೀಡಿಯೋಲೆಲ್ಲ ಶೇರ್ ಮಾಡ್ತೀನಿ. ಅದು ಇದರಿಂದನಾ ಅಂತ. ಇದಕ್ಕೆ ಇದು ಮಾಡೋದಕ್ಕೆ ಸರ್ಟನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದೆ, ಅದನ್ನು ಫಾಲೋ ಮಾಡಿ. Welcome to my channel once again ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗ್ಬಿಡೋಣ. ಇಲ್ಲಿ ನಾನು ಕೇಸರಿನ ಹಾಗೆ ಮಿಕ್ಸ್ ಮಾಡಿದ್ದೀನಿ. ನೀವೇನು ಮಾಡಿ ಗೊತ್ತಾ, ಅದನ್ನು ಫ್ರೈ ಮಾಡಿ ಫ್ರೈ ಮಾಡೋದು ತೋರಿಸಿದ್ದೀನಿ. ಸ್ವಲ್ಪ ಕೈಯಲ್ಲಿ ಹಾಕ್ಬಿಟ್ಟು ಕ್ರಷ್ ಮಾಡ್ಕೊಳ್ಳಿ, ಪೌಡ್ರ್ ಫಾರ್ಮಲ್ಲಿ ಬರುತ್ತೆ. ಓಕೆ, ಮತ್ತು ಇನ್ನೊಂದು ಎರಡು, ಒಂದು ಪ್ಯಾಕು, ಒಂದು ಫೇಸ್ ಕ್ಲೆನ್ಸರ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೆ, ಒಂದು ಸಿಪ್ಪೆ ತಗೊಂಡಿದ್ದೀನಿ. ಓಕೆನಾ? ನಿಮಗೆ ಆಲೂಗೆಡ್ಡೆಯಲ್ಲಿ ಪಿಗ್ಮೆಂಟೇಷನ್ ಯಾರ್ಯಾರು ಹೋಗ್ತಿಲ್ಲ ಅನ್ನೋರು ಕಣ್ಣು ಮುಚ್ಕೊಂಡು ಈ ರೆಮಿಡಿನ ಪ್ರತಿದಿನ ಉಪಯೋಗಿಸ್ಕೊಳ್ಬೋದು. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು. ಯಟ್ ಅಗೇನ್ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಆಮೇಲೆ ಅದು ಸಿಪ್ಪೆನ ದಯವಿಟ್ಟು ಎಸಿಬೇಡಿ. ನೋಡಿ, ಸಿಪ್ಪೆ ಎಲ್ಲ ತೊಳೆದು ಎರೆದಿಟ್ಕೊಂಡಿದ್ದೀನಿ. ಇದು ಯೂಸೇಜ್ ಇದೆ ಈಗ. ಓಕೆನಾ? ಏನು ಅಂತ ನಾನು ಹೇಳ್ತೀನಿ. ಅಕಸ್ಮಾತ್ ಆಲೂಗೆಡ್ಡೆ ಮೇಲೆ ನಿಮಗೆ ಹಸಿರು ಕಲರ್ದು ಮೊಳಕೆ ಥರ ಬಂದಿದೆ, ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಅದು ಆ್ಯಕ್ಚುಲಿ ಅಡುಗೆಗೂ ಹಾಕಬಾರ್ದು, ಮುಖಕ್ಕೆ ಇನ್ನೂ ಹಾಕಬಾರ್ದು, ಅದು ಪಾಯ್ಸನಸ್ಸು. ಓಕೆನಾ? ನೋಡಿ, ಇದನ್ನು ಈ ಕಡೆ ತುರ್ಕೊಳ್ತೀನಿ. ಫುಲ್ ಕಂಪ್ಲೀಟ್ ಒಂದು ದೊಡ್ಡ ಸೈಜ್ ಆಲೂಗೆಡ್ಡೆಯಲ್ಲಿ. ಓಕೆನಾ? ನಮಗೆ ಸಣ್ಣ ತುರಿಲಿ ಮಾಡಿದ್ರೆ ನಮಗೆ ಜಾಸ್ತಿ ಬರುತ್ತೆ ಸ್ಟಾರ್ಚು. ಆಲೂ ಸ್ಟಾರ್ಚ್ ಬೇಕು ನನಗೆ. ಓಕೆನಾ? ಸೊ ಇದನ್ನು ತಕ್ಕೊಂಡಿದ್ದೀನಿ. ದಪ್ಪ ಆಲೂಗೆಡ್ಡೆ ಯಾಕೆ ಹೇಳಿದೆ ನಾನು ಅಂದರೆ ರೀಸನ್ ಇದೆ. ಪ್ಲಸ್ ಚಿಕ್ಕ ತುರಿ ಯಾಕೆ ಅಂದರೆ ಅದಕ್ಕೂ ರೀಸನ್ ಇದೆ. ಓಕೆ, ಎರಡಕ್ಕೂ ನಾನು ನಿಮ್ಗೆ ವಿತ್ ಪ್ರೂಫ್ ಶೇರ್ ಮಾಡ್ತೀನಿ. ನೋಡಿ.
ಕಂಪ್ಲೀಟ್ ಒಂದು ಆಲೂಗೆಡ್ಡೆ ಪೂರ ತೊಗೊಂಡಿದ್ದೀನಿ ನಾನು. ದಪ್ಪ ಆಲೂಗೆಡ್ಡೆ ಯಾಕೆ ಹೇಳಿದೆ ನಾನು ಅಂದರೆ ರೀಸನ್ ಇದೆ. ಪ್ಲಸ್ ಚಿಕ್ಕ ತುರಿ ಯಾಕೆ ಅಂದರೆ ಅದಕ್ಕೂ ರೀಸನ್ ಇದೆ. ಓಕೆ, ಎರಡಕ್ಕೂ ನಾನು ನಿಮ್ಗೆ ವಿತ್ ಪ್ರೂಫ್ ಶೇರ್ ಮಾಡ್ತೀನಿ ನೋಡಿ. ಕಂಪ್ಲೀಟ್ ಒಂದು ಆಲೂಗೆಡ್ಡೆ ಪೂರ ತೊಗೊಂಡಿದ್ದೀನಿ ನಾನು. ಸುಮಾರು ಜನ ಡಾರ್ಕ್ ಸರ್ಕಲ್ಸು ಅಂಡರ್ I ಕೇಳ್ತಿದ್ರಲ್ಲ, ಇದನ್ನು ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ ಈ ತುರಿ. ಅದಕ್ಕೆ ನಾನು ಚಿಕ್ಕ ತುರಿ ಅಂತ ಹೇಳಿದ್ದೆ. ಹೆಂಗಿದೆ ನೋಡಿ ಚಿಕ್ಕ ತುರಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ನೋಡಿ ಈ ಥರ ಕಾಣಿಸುತ್ತಾ, ಈ ಥರ ಇಟ್ಕೊಳ್ಳಿ ಕಾಣಿಸುತ್ತಾ. ಅದನ್ನು ನಾನು ವೀಡಿಯೋಲಿ ಶೇರ್ ಮಾಡ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ಇದೆರಡನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ನಾನು. ಈ ಉಂಡೆ ಫುಲ್ಲು ಒಂದ್ಸಲ ಯೂಸ್ ಮಾಡಿ ಥ್ರೋ ಮಾಡ್ಬೋದು, ಓಕೆನಾ? ಒಂದು ಸ್ವಲ್ಪ ಕೇಸರಿ ತಳಗಳು ತೊಗೊಳ್ತೀನಿ ಒಂದಿಷ್ಟು. ಏನು ಮಾಡಬೇಕು ಅಂತ ಹೇಳ್ತೀನಿ. ಇಟ್ಟು ಆಫ್ ಮಾಡಿಬಿಟ್ಟಿದ್ದೀನಿ, ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಇದೆ, ಅದು ಹಾಕ್ಬಿಡ್ತೀನಿ. ಓಕೆ, ಈಗ ನೋಡಿ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಹೇಮ ಯಾಕೆ ತವಾ ತವದ ಮೇಲೆ ಇಟ್ಟು ಬಿಸಿ ಮಾಡಿದ್ರಿ ಅನ್ನೋರಿಗೆ ಉತ್ತರ ಇಲ್ಲಿ ಕೊಡ್ತೀನಿ. ಇದು ಯಾವುದು ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಮತ್ತೆ ಹೇಳ್ತಿದ್ದೀನಿ ನೋಡಿ. ಅಲ್ಲಿ ಒಂದು ಸ್ವಲ್ಪ ನೀರಿದೆ. ಇದು ಲಯನ್ ಡೇಟ್ಸ್ ತುಂಬ ಚೆನ್ನಾಗಿದೆ, ಸಾಫ್ರಿನ್ ತೊಗೊಳ್ಳಿ. ನಾನ್ನೂರು ರೂಪಾಯಿ ಒಳಗೆ ಅಂತ ಅಂದ್ಕೊಳ್ತೀನಿ. ತುಂಬ ಫ್ರೆಂಡ್ಸ್, ಕಾಯಿಸಿರೋ ಹಾಲು ಹಾಕ್ಕೊಳ್ತೀನಿ, ಸ್ವಲ್ಪ, ಜಾಸ್ತಿ ಅಲ್ಲ, ಒಂದು ಅರ್ಧ ಚಮಚ. ಹಾಲು ಬಿಸಿ ಮಾಡಬೇಕು ಅಂತ ಏನಿಲ್ಲ, ಕೇಸರಿ ಬಿಸಿ ಮಾಡಿಕೊಂಡ್ರು ಒಳ್ಳೆ ಬ್ರ್ಯಾಂಡ್ ಆದರೆ ನಿಮಗೆ ಕಲರ್ ಬಿಟ್ಕೊಂಡ್ಬಿಡುತ್ತೆ. ಓಕೆ ನೋಡಿ, ಇದನ್ನು ಟಚ್ ಮಾಡಿಲ್ಲ, ಆಲೂಗೆಡ್ಡೆ ರಸ ಹೀಗೆ ಇರಲಿ, ಹೇಳ್ತೀನಿ ಯಾಕೆ ಅಂತ. ಇವಾಗ ಇದು ರೆಡಿ ಆಯಿತಾ, ಏನು ಮಾಡಬೇಕು ಅಂತ ಹೇಳ್ತೀನಿ. ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಅಗೇನ್ ಆಯುರ್ವೇದ ಅವ್ರದ್ದು ಹೆಂಗಿದೆ ನೋಡಿ, ಇದಕ್ಕೂ ಇದಕ್ಕೆ ವ್ಯತ್ಯಾಸನೇ ಇಲ್ಲ, ಬಾಟ್ಲಿಗೂ ಇದು ಅಷ್ಟು ಪ್ಯೂರ್ ಆಗಿದೆ. ಇದು ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ಒಂದಕ್ಕೊಂದು ಬೆರಿಬೇಕು. ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಹಾಲು ಹಾಲು ಹಾಕೋದ್ರಿಂದ ನಮಗೆ ಒಂದು ವಾರದ ಮೇಲೆ ಬರಲ್ಲ, ಒಂದು ವಾರಕ್ಕೆ ಒಂಥರ ಆಗೋಗುತ್ತೆ. ಕ್ರೀಮ್ ರೆಡಿ ಇದೆ. ಓಕೆ, ಈಗ ಈ ಮೇಲ್ಗಡೆ ತಿಳಿ ಇದೆಯಲ್ಲ ಅದನ್ನು ಬಗ್ಗಿಸ್ಬಿಡ್ತೀನಿ.
ಇಲ್ಲಿ ಒಂದು ಸೀಕ್ರೆಟ್ ಇದೆ ನೋಡಿ, ಇದೇ ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ಕಾಣ್ತಿದೆಯಾ? ಇರಿ ಒಂದು ನಿಮಿಷ, ಕಾಣ್ತಿದೆಯಾ? ಇದೇ ಅದು ಮದ್ದು, ನಿಮಗೆ ಬಂಗಿಗೆ ಮದ್ದಿದೆ. ಇದನ್ನು ಹಾಕ್ತಾ ಬನ್ನಿ. ಓಕೆ, ಸೊ ಇದೊಂದು ಎರಡು ನಿಮಿಷ ಇರಲಿ. ಇದಕ್ಕೇನು ಹಾಕಬೇಕು ಅಂತ ಹೇಳ್ತೀನಿ. ಆ ನೀರೇ ವೇಸ್ಟ್ ಟೈಮ್ ಆದರೆ ಖಂಡಿತವಾಗ್ಲೂ ಇಲ್ಲ, ಇದು ಯೂಸ್ ಮಾಡ್ತೀನಿ. ಒಂದು ನಿಮಿಷ ಬಂದೆ. ಇದಕ್ಕೆ ಇನ್ನೊಂದು ವಸ್ತು ಹಾಕಬೇಕು. ಇದಕ್ಕೆ ಆಲೂಗೆಡ್ಡೆ ಸ್ಟಾರ್ಚ್ ಅಂತ ಹೇಳ್ತೀನಲ್ಲ, ಕಾರ್ನ್ ಸ್ಟಾರ್ಚ್ ಅಲ್ಲ, ಆಲೂಗೆಡ್ಡೆ ಸ್ಟಾರ್ಚು ಜಾಸ್ತಿ ಹೊತ್ತು ಇಡೋಕ್ಕೆ ಬರಲ್ಲ. ಬಟ್ ಇದು ಮಿಕ್ಸ್ ಮಾಡಿ ಇಡ್ಬೋದು ನೀವು ಎರಡು ಮೂರು ದಿನ. ಅದರಲ್ಲಿ ಕ್ರೀಮ್ ತೋರಿಸ್ತೀನಿ, ಸಂಜೆ ವೀಡಿಯೋ ಮಿಕ್ಸ್ ಮಾಡಬೇಡಿ, ಓಕೆನಾ? ಈಗ ಇದರಲ್ಲೇ ನೀವು ಆದಷ್ಟು ಟ್ರೈ ಮಾಡಿ. ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ಒನ್ ಆರ್ ಟೂ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ಬೇಡ. ಒಂದು ಕಾಲು ಚಮಚದಿಂದ ಒಳಗಿರಲಿ. ಜಾಸ್ತಿ ಆಲೂಗೆಡ್ಡೆ ರಸ ಯೂಸ್ ಮಾಡಿ, ಓಕೆನಾ? ನೀರು, ಹಾಲು, ಮೊಸರು, ರೋಸ್ ವಾಟ್ರು ಏನೂ ಇಲ್ಲ, ಇದಿಷ್ಟೇ. ಆಲೂಗೆಡ್ಡೆಯಲ್ಲೇ ಅದು ಮುಲತಿ ನಮಗೆ ಬ್ಲೆಂಡ್ ಆಗಬೇಕು ಕ್ಲೀನಾಗಿ, ಓಕೆನಾ ಫ್ರೆಂಡ್ಸ್? ಈ ಪೇಸ್ಟ್ನ ಮಾಡಿ ಇಮ್ಮಿಡಿಯೇಟಾಗಿ ರೆಮಿಡಿನ ಸ್ಟಾರ್ಟ್ ಮಾಡಬೇಕು. ಜಾಸ್ತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಆಲೂಗೆಡ್ಡೆ ರಸ ಕಪ್ಪಾಗಂಗಿಲ್ಲ, ಆ ಏನು ಮಾಡಿದ್ನೋ ಆ ಪೌಡ್ರು ಅದು ಕಪ್ಪಾಗಂಗಿಲ್ಲ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಆಲೂಗೆಡ್ಡೆ ರಸ ಜಾಸ್ತಿ ಹೊತ್ತು ಇಡೋಂಗಿಲ್ಲ. ಆಮೇಲೆ ಅದರಲ್ಲಿ ಹಸಿರು ಕಲರ್ ಬಂದಿರುತ್ತಲ್ಲ ಮೊಳಕೆ ಥರ, ಅದನ್ನು ಅಡುಗೆಗೂ ಯೂಸ್ ಮಾಡಬೇಡಿ. ನೀವು ಪರ್ಸ್ನಲಾಗಿ ಅಡುಗೆಗೆ ಯೂಸ್ ಮಾಡಬಾರ್ದು ಅಂದರೆ ಫೇಸ್ಗಂತೂ ಯೂಸೇ ಮಾಡಬೇಡ್ರಿ. ಅದು ಗ್ರೀನ್ ಕಲರ್ ಮೊಳಕೆ ಬಂದಿರುತ್ತೆ, ಥ್ರೋ ಮಾಡಿಬಿಡಿ, ಅದನ್ನು ಎಸ್ಬಿಡಿ, ಓಕೆನಾ? ಸೊ ಈಗ ಈ ಆಲೂಗೆಡ್ಡೆ ರಸ ಕಪ್ಪಗಾಗುತ್ತೆ ಜಾಸ್ತಿ ಹೊತ್ತಿಟ್ರೆ ಅಲ್ವಾ? ಸೊ ಅದನ್ನು ಬೇಗ ಉಪಯೋಗಿಸ್ಕೊಳ್ಬೇಕು, ನಂಬರ್ ಒನ್. ಇದರಲ್ಲಿ ನೀಟಾಗಿ ಮುಖ ವೈಪ್ ಮಾಡ್ಕೊಳ್ತೀನಿ. ಈಗ ನೋಡಿದ್ರಲ್ಲ ಯಾವುದರಿಂದ ಬಾಲ್ ಮಾಡಿದೆ ಅಂತ, ಸಣ್ಣ ತುರಿಯ ಆಲೂಗೆಡ್ಡೆ, ಆಲೂಗೆಡ್ಡೆ ಎಟ್ಟಗೇನು ರಾಮಬಾಣ. ಇದರಲ್ಲಿ ಏನು ಮಾ ಮಾಡಬೇಕು ಅಂದರೆ, ಇದನ್ನು ಎರಡು ಇದು ಮಾಡಿಕೊಂಡು ಕಣ್ಣಿಗೆ ಇಟ್ಕೊಳ್ಳಿ. ಇಟ್ಕೊಂಡು ಹತ್ತು ನಿಮಿಷ ಆದಮೇಲೆ ಆಚೆ ಎಸಿಬೇಕು. ಇದನ್ನು ಮಾಡಿ ನಾನು ಫ್ರೀಝರಲ್ಲಿ ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ಫ್ರೀಝರ್, ಫ್ರಿಜ್ಜಲ್ಲ, ಫ್ರೀಝರ್. ಓಕೆ, ಈಗ ಮುಖ ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಮಸಾಜ್ ಮಾಡ್ಕೊಳ್ತೀನಿ. ನಿಮಗೆಲ್ಲ ಪಿಗ್ಮೆಂಟೇಷನ್ ಇದೆಯೋ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ದಿನದಲ್ಲಿ ಹೋಗೋ ಟೈಮ್ ಅಂತ ಮಾತ್ರ ಪ್ಲೀಸ್ ಕೇಳಬೇಡಿ ಫ್ರೆಂಡ್ಸ್. ಓಕೆ, ಈಗ ಯಾರೂ ಕೇಳ್ತಿಲ್ಲ, ನಂಗೆ ಖುಷಿ ಆಗ್ತಿದೆ, ಯಾಕಂದರೆ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ನೋಡಿ, ಇದನ್ನು ಪದೇ ಪದೇ ಯೂಸ್ ಮಾಡೋಕ್ಕಲ್ಲ, one use and one throw. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲೆಲ್ಲ ಮಾಡ್ಕೊಳ್ಳಿ ಮಸಾಜ್. ನೋಡಿ, ಕಪ್ಪಗಾಗೋಗುತ್ತೆ ಇದು. ಕಪ್ಪಗಾಗ ಮುಂಚೆ ಈ ಕೆಲಸ ಮಾಡ್ಬೇಕು ನಾವು, ಆಯಿತಾ? ಈಗ ಒಂದು ಹತ್ತು ನಿಮಿಷ ಮುಖ ನಾನು ಟಚ್ಚೇ ಮಾಡಲ್ಲ, ಹಾಗೇ ಬಿಟ್ಬಿಡ್ತೀನಿ. ಚೆನ್ನಾಗದು ಡ್ರೈ ಆಗಲಿ. ಓಕೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ನಿಮಿಷ ಆಗಿದೆ. ನಾನು ಈ ಕ್ರೀಮ್ನ ಹೇಳಿದೆ, ನಾನಿಲ್ಲಿ ಹಾಲು ಹಾಕಿದ್ದೀನಿ. ನೀವು ಅಕಸ್ಮಾತ್ ಹಾಲನ್ನ ಸ್ಕಿಪ್ ಮಾಡಿದ್ರೆ ನೀವು ಇದನ್ನು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನು ದಿನಾ ನೀವು ಯೂಸ್ ಮಾಡ್ಬೋದು. ಆನೆ ಇದು ಏನಂತೀವಿ, ಡ್ರೈ ಸ್ಕಿನ್, ಆಯಿಲಿ, ಸೆನ್ಸಿಟಿವ್ ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಎಲ್ಲ ಥರ ಪಿಗ್ಮೆಂಟೇಷನ್ ಇರೋರು. ಇದು ಫೇಸ್ ಕ್ರೀಮು ಹೌದು, ಮಸಾಜಿಂಗ್ ಕ್ರೀಮು ಹೌದು. ಓಕೆ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೋರ್ ಮಾಡಿಟ್ಕೊಳ್ಳಿ. ಹಾಲು ಸ್ಕಿಪ್ ಮಾಡಿದ್ರೆ ಸ್ಟೋರ್ ಮಾಡ್ಬೋದು. ಹಾಲು ಹಾಕಿರೋದ್ರಿಂದ ಸ್ಮೆಲ್ ಬಂದ್ಬಿಡುತ್ತೆ ನೋಡಿ. ಆಮೇಲೆ ಇದು ತುಂಬ ಹೀಟು ನೋಡ್ಕೊಳ್ಳಿ, ಕೇಸರಿ ಯಾರ್ಯಾರಿಗಾಗತ್ತೆ ಅಂತ. ಓಕೆ, ಈಗ ಮಸಾಜ್ ಮಾಡಿದ್ದೀನಿ. ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಆಮೇಲೆ ಎಟ್ಟಾಗೇನು ಹೇಳ್ತಿದ್ದೀನಿ, ಇದು ಹೀಟು ಸ್ವಲ್ಪ ಕೇಸರಿ, ಓಕೆನಾ? ಬಾಡಿ ತಂಪು ಮಾಡ್ಕೊಳ್ಳೋಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ ಸುಮಾರಷ್ಟು ರೆಮಿಡೀಸ್. ಬಾಡಿ ತಂಪು ಮಾಡ್ಕೊಳ್ಳೋಕ್ಕೆ ಸುಮಾರಷ್ಟು ರೆಮಿಡೀಸ್ ಹೇಳ್ತೀನಿ. ಲಾವಂಚದ ನೀರು, ನನಗೇನಾದ್ರು ಕಮೆಂಟ್ಸ್ ಏನಾದ್ರು ನೀವು ಕಳಿಸಿದ್ರೆ ಯಾವ ರೀತಿ ಲಾವಂಚದ ನೀರು ಮಾಡ್ಬೋದು, ಸ್ನಾನಕ್ಕಾಗಿರ್ಬೋದು ಅಥವಾ ಕುಡಿಯೋಕ್ಕಾಗಿರ್ಬೋದು. ಇನ್ಫ್ಯಾಕ್ಟ್ ನೋಡಿ, ಬರೀ ನೀರು ಕುಡಿಯೋದ್ರಿಂದ, ಲಾವಂಚದ ನೀರು ಕುಡಿಯೋದ್ರಿಂದ ಬಾಡಿ ಹೀಟ್ ಹೋಗುತ್ತೆ ಅಂತ ಹೇಳಿದ್ದೆ. ನಾವು ಸ್ನಾನಕ್ಕೂ ಲಾವಂಚ ಯೂಸ್ ಮಾಡೋದ್ರಿಂದನೂ ಬಾಡಿ ಹೀಟನ್ನ ತೆಗೆಯುತ್ತೆ, ಇದು ಗ್ಯಾರಂಟಿ. ಇದು ನಾನು ಯೂಸ್ ಮಾಡ್ತಾ ಬರ್ತಿದ್ದೀನಿ. ಇಲ್ಲ ಅಂದರೆ ನಂದು ಮೊದಲೇ ಹೀಟ್ ಬಾಡಿ, ನನಗೆ ನಲಪಮ ಯೂಸ್ ಮಾಡ್ತಾಯಿದ್ದೀನಿ, ಜಾಕಾಯಿ ಯೂಸ್ ಮಾಡ್ತಾಯಿದ್ದೀನಿ, ಪ್ಲಸ್ ಈ ಥರ ಕೇಸರಿ ಯೂಸ್ ಮಾಡ್ತಾಯಿದ್ದೀನಿ ಅಲ್ಲ, ಮುಲತಿನೂ ಹೀಟು, ಜೊತೆಗೆ ನಾವು ಕಾಫಿನೂ ಕುಡಿತೀವಿ ಒಂದು ಕಪ್. ಸೊ ನಾವು ಊಟ ಮಾಡೋ ಪದಾರ್ಥದಲ್ಲೂ ಹೀಟ್ ಇರುತ್ತೆ, ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕ್ತೀವಿ, ಸ್ಪೈಸಸ್ ಹಾಕ್ತೀವಿ ಅಲ್ವಾ. ಸೊ ಇದಿಷ್ಟು ಬ್ಯಾಲೆನ್ಸ್ ಮಾಡೋದಕ್ಕೆ ನಾನು ಸ್ನಾನಕ್ಕೂ ಅಷ್ಟೇ ಲಾವಂಚ ಯೂಸ್ ಮಾಡ್ತೀನಿ. ಸೊ ಇದು ಸುಮಾರು ತಿಂಗಳಿಂದ ಮಾಡ್ಕೊಂಡು ಬಂದಿರೋದು, ಸ್ನಾನಕ್ಕೆ ಲಾವಂಚ ಯೂಸ್ ಮಾಡ್ತಿರೋದು. ಸೊ ನನಗೆ ನೀವು ಕಮೆಂಟ್ ಸೆಕ್ಷನ್ ಹಾಕಿ ಯಾರ್ಯಾರಿಗೆ ಆ ಪ್ರೊಸೀಜರ್ ಬೇಕು ಅಂದರೆ ನೆಕ್ಸ್ಟ್ ಟೈಮ್ ನಾನು ಆ ನೀರನ್ನೆಲ್ಲ ರೆಡಿ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಂಗೆ ಜಾಸ್ತಿ ಲೈಕ್ಸ್ ಬಂದರೆ ಮಾತ್ರ ನಾನು ಆ ವೀಡಿಯೋಸ್ ಮಾಡೋದು. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ನಮಗೆ ಜಾಸ್ತಿ ಜನ ಇಂಟ್ರೆಸ್ಟೇ ಬರಲಿಲ್ಲ ಅಂದರೆ ನಾವೇನಕ್ಕೆ ತೋರಿಸ್ಬೇಕಾಗತ್ತೆ ಅಲ್ವಾ. ಸೊ ಪಿಗ್ಮೆಂಟೇಷನ್ ನೋಡಿ, ಒಂದು ಸಲ ಪಿಗ್ಮೆಂಟೇಷನ್ ಹಾಕಿದ್ರೆ ಸುಮಾರು ಜನ ಕಮೆಂಟ್ಸ್ ಬರುತ್ತೆ. ಆ ನಿಟ್ಟಿನಲ್ಲಿ ಮತ್ತೆ ಹೇಳಿದೆ, ಡಾರ್ಕ್ ಸರ್ಕಲ್ಸು ಕೇಳ್ತಿದ್ದೀರ, ನನಗೆ ಎಟ್ ಅಗೇನ್ ಜಾಸ್ತಿ ಇಲ್ಲ ಇದು ಬರ್ತಿಲ್ಲ ಡಾರ್ಕ್ ಸರ್ಕಲ್ಸು, ಒಂದು ಇಪ್ಪತ್ತೋ ಇಪ್ಪತ್ತೈದೋ ಬಂದಿರಬೇಕು ಅಷ್ಟೇ ಕಮೆಂಟ್ಸು ಈಗ. ಸೊ ನನಗೆ ಅಬೋವ್ ಒಂದು ಫಾರ್ಟಿ ಫಿಫ್ಟಿ ಬಂದರೆ ನಾನು ಡೆಫಿನೆಟಾಗಿ ವೀಡಿಯೋ ಶೇರ್ ಮಾಡ್ತೀನಿ. ಲಾವಂಚದ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರ್ಯಾರ್ದು ಹೀಟ್ ಬಾಡಿನೋ ಎಲ್ಲ ನೋಡಿ ಒಂದು ನಾಲ್ಕು ದಿನದಲ್ಲಿ ಒಳಗೆ ನಾಲ್ಕು ದಿನದೊಳಗೆ ಕಮ್ಮಿ ಆಗುತ್ತೆ ಬಾಡಿ ಹೀಟು. ಅದು ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು. ಇಪ್ಪತ್ನಾಲ್ಕು ಗಂಟೆನೂ ಹರಳೆಣ್ಣೆ ಹಾಕ್ಕೊಂಡಿರಿ ಅಂದರೆ ನೋಡಿ, ಇವತ್ತು ನಾನು ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ ಆಯಿತಾ. ಸೊ ಹಾಕ್ಕೊಂಡಿರಿ ಅಂದರೆ ಯಾರ ಕೈಲೂ ಆಗಲ್ಲ, ವರ್ಕಿಂಗ್ ಅವರು ಅವರು ಇವ್ರಿಗೆಲ್ಲ ಮತ್ತೆ ಅದನ್ನು ತಿಕ್ಕದು ಅಂತೆಲ್ಲ ತಲೆ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ನನಗೆ ಜಾಸ್ತಿ ಅಬೋವ್ ಒಂದು ಫಿಫ್ಟಿ ಕಮೆಂಟ್ಸ್ ನನಗೇನಾದ್ರು ಬಂತು, ಹೌದು ಹೇಮಾ ಮಾಡು ಲಾವಂಚದು ಅಂದರೆ ಡೆಫಿನೆಟಾಗಿ ನಾನು ಸ್ನಾನದಲ್ಲಿ ಯಾವ ರೀತಿ ಲಾವಂಚ ಯೂಸ್ ಮಾಡಬೇಕು ನೀರಲ್ಲಿ ಅನ್ನೋದು ತೋರಿಸ್ತೀನಿ, ಕುಡಿಯೋ ನೀರಿಗೆ ತೋರಿಸ್ತೀನಿ. ಓಕೆನಾ? ಇದೊಂದು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫುಲ್ ಇನ್ಫ್ಯೂಸ್ ಆಗಬೇಕು ಒಳಗಡೆ, ಫುಲ್ ಇನ್ಫ್ಯೂಸ್ ಆಗೋಗಿದೆ ಫ್ರೆಂಡ್ಸ್. ಈಗ ನಮ್ಮ ಮುಲತಿ ಮತ್ತು ಆಲೂಗೆಡ್ಡೆ ಸ್ಟಾರ್ಚ್ ತೋರಿಸಿದ್ನಲ್ಲ ಆ ಬೆಳ್ಳಿಗೆ, ಅಯ್ಯೋ ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಅದರಲ್ಲೊಂದು ಕ್ರೀಮ್ ತರ್ತಿದ್ದೀನಿ ನೆಕ್ಸ್ಟು ನೋಡಿ, ಮೋಸ್ಟ್ಲಿ ಈವ್ನಿಂಗ್ ವೀಡಿಯೋಲಿ ಬರುತ್ತೆ ಪೊಟ್ಯಾಟೊ ಸ್ಟಾರ್ಚ್ ಕ್ರೀಮು. ಅದನ್ನು ಅಪ್ಲೈ ಮಾಡ್ತಾ ಬನ್ನಿ. ಡರ್ಮಿಸ್ ಅವ್ರಿಗೆ ನಾ ಹೇಳ್ದಲ್ಲ, ನಾನು ಇವಾಗ ಚಾಲೆಂಜಾಗಿ ತೊಗೊಂಡಿದ್ದೀನಿ ಡರ್ಮಿಸ್ ಅವ್ರದ್ದು, ಹೆಂಗಾದರೂ ಅದು ನೀ ಕ್ಲಿಯರ್ ಆಗಬೇಕು ಅವ್ರಿಗೆ, ಆಯಿತಾ? ಸೊ ಇದು ಅಪ್ಲೈ ಮಾಡಿ ಆದಷ್ಟು ಕಾ ಪೊಟ್ಯಾಟೊ ಸ್ಟಾರ್ಚು ಮುಲತಿಲೇ ಕಲ್ಸಕ್ಕೆ ನೋಡಿ. ಹಂಗೆ ಸಾಲಿಲ್ಲ ಅಂದರೆ ಆಲೂಗೆಡ್ಡೆ ರಸ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ, ಸಾಲಿಲ್ಲ ಅಂದರೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ, ಆಲೂಗೆಡ್ಡೆ ತುರಿದು ಜಾಸ್ತಿ ಹೊತ್ತು ಇಟ್ಬಿಟ್ಟು ಮಾಡೋದೆಲ್ಲ ಇಮ್ಮಿಡಿಯೇಟಾಗಿ ಮಾಡಬೇಕು. ಯಾಕಂದರೆ ಅದು ಕಪ್ಪಗೆ ಹಾಕ್ಬಿಡಬಾರ್ದು, ಅದು ರಿಯಾಕ್ಷನ್ ಸ್ಟಾರ್ಟ್ ಆಗೋಗುತ್ತೆ. ಈಗ ಆಲೂಗೆಡ್ಡೆ ಬಾಲ್ ಅದೇನು ತೋರಿಸಿದ್ನ ಅದು ಆಚೆ ಹಾಕೋದೆ ನಾನು ಇವಾಗ, ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಇನ್ನೊಂದು ಸಲ ಯೂಸ್ ಮಾಡ್ಬೋದಾ ಹೇಮಾ? No, definitely not. ಓಕೆನಾ? ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಸುಮಾರು ಏಯ್ಟ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇದನ್ನು ದಿನಾ ಮಾಡ್ಬೋದು, ಡರ್ಮಿಸ್ ಲೆವೆಲ್ ಇರೋರು ಮಾಡ್ಬೋದು. ಅವ್ರಿಗೆ ನಾನು ಈ ವೀಡಿಯೋಸ್ನ ಮಾಡ್ತಾ ಇರೋದು. ಆಮೇಲೆ ಪಿಗ್ಮೆಂಟೇಷನ್ ಯಾವುದೇ ಲೆವೆಲಲ್ಲಿ ನಿಮಗಿದ್ರು ದಯವಿಟ್ಟು ಮಾಡಿ. It will take time. Dermis and hyper pigmentation time ತೊಗೊಳುತ್ತೆ. ನಿಮಗೆ ಕನ್ಸಿಸ್ಟೆನ್ಸಿ, ನಂಬಿಕೆ ಎರಡಿದ್ದರೆ ಡೆಫಿನೆಟಾಗಿ ಮಾಡಿ. ಆಮೇಲೆ ಒಬ್ಬರು ಲಿಂಕ್ ಕೇಳ್ತಾನೆ ಇದ್ದಾರೆ ಸರ್ ಒಬ್ಬರು. ಸರ್, ನಿನ್ನೆ ಬೆಳಗ್ಗೆ ವೀಡಿಯೋಲಿ ನಾನು ಅಮೆಜಾನ್ನಲ್ಲಿ ನಿಮಗೆ ಶೋ ಮಾಡಿದ್ದೀನಿ, ದಯವಿಟ್ಟು ವೀಡಿಯೋ ನೋಡಿ. ಹಾಂ, ಮಧ್ಯದಲ್ಲಿದೆ ನೋಡಿ, ಮಧ್ಯದಲ್ಲಿ ಇದು ಸ್ಕ್ರೋಲ್ ಮಾಡಿ ನೋಡಿ. ನಿಮಗೆ ಅಮೆಜಾನ್ನಲ್ಲಿ ನಾನು ಶೋ ಮಾಡಿದ್ದೀನಿ ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು ಅಂತ ಅಮೆಜಾನ್ನಲ್ಲಿ, ಓಕೆನಾ? ಯಾಕಂದರೆ ನಾನು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಡಿರೋದು, ನನಗೆ ಲಿಂಕ್ ಸಿಗಲ್ಲ. ಸೊ ಇವಾಗ ನಿಮಗೆ ಲಿಂಕ್ ಬೇಕು ಅಂದರೆ ನೀವು ಅಮೆಝಾನ್ಗೆ ಹೋಗ್ಬಿಟ್ಟು ಕೊಟ್ಟು ಇದನ್ನು ನಲಪಮರಾಡಿ ಕೇರಳ ಟೀ ಆಯಿಲ್, ದಯವಿಟ್ಟು ನಲಪಮರಾಡಿ ಕೇರಳ ಟೀ ಆಯಿಲ್ಗೆ ಹೋಗಿ, ನಲಪಮ ಇದು ಕೇರಳ ಟೀ ತೈಲಮ್ಗೆ ಹೋಗಬೇಡಿ. ಅಫ್ಕೋರ್ಸ್ ಅದು ಪಿಗ್ಮೆಂಟೇಷನ್ ವಾಸಿ ಮಾಡೋಕ್ಕಿರೋದು, but on a positive note, on a effective note, on a effective result Nalapama is good, ಓಕೆನಾ? So clarity of skin. So ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದೆ, ದಯವಿಟ್ಟು ಡರ್ಮಿಸ್ ಲೆವೆಲ್ ಅವರು ಹೈಪರ್ ಪಿಗ್ಮೆಂಟೇಷನ್ ಅವರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಸಂಜೆ ಪೊಟ್ಯಾಟೊ ಸ್ಟಾರ್ಚಲ್ಲಿ ಕ್ರೀಮ್ ತರ್ತಾ ಇದ್ದೀನಿ, ದಯವಿಟ್ಟು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗಲ್ಲ. Thank you for watching.